ಒಬ್ಬ ಕಥಾವಾಚಕ ಸರ್ಕಾರಿ ವಿಮಾನದಲ್ಲಿ ಪ್ರಯಾಣ ಮಾಡ್ತಾನೆ ಅಂತಂದ್ರೆ ಅದೇನನ್ನ ಹೇಳತ್ತೆ? ಕರ್ತವ್ಯದಲ್ಲಿರುವ ಪೊಲೀಸರು ಕಥಾವಾಚಕನ ಕಾಲಿಗೆ ಬಿದ್ದು ನಮಸ್ಕರಿಸೋದು ಅಂತಂದ್ರೆ, ಆತ ಅವರನ್ನೆಲ್ಲ ಆಶೀರ್ವದಿಸೋದು ಅಂತಂದ್ರೆ ಆತ ಸರ್ಕಾರದಲ್ಲಿ ಏನು? ಬಾಗೇಶ್ವರ್ ಧಾಮದ ಧೀರೇಂದ್ರ ಶಾಸ್ತ್ರಿಗಾಗಿ ಸರ್ಕಾರವೇ ಜನರ ತೆರಿಗೆ ದುಡ್ಡನ್ನ ಹೀಗೆ ವ್ಯಯ ಮಾಡಿದ್ರೆ ಇದು BJP ಹೇಳ್ತಿರುವ ನವಭಾರತನ? ಕಳೆದ 4 ವರ್ಷಗಳಿಂದ ಇದ್ದಕ್ಕಿದ್ದಂತೆ ಪ್ರಸಿದ್ಧಿಗೆ ಬಂದಿರುವ Dhirendra Shastri ಒಬ್ಬ ಕಥಾವಾಚಕ. ಈಗ ಅವರು ಚಾರ್ಟರ್ಡ್ ವಿಮಾನಗಳಲ್ಲಿ ವಿದೇಶ ಪ್ರವಾಸ ಮಾಡ್ತಾರೆ. ಅವರ ಪ್ರದರ್ಶನದ ಬಗ್ಗೆ ದೊಡ್ಡ ವಿವಾದ ಭುಗಿಲೆದ್ದಿದೆ. Dhirendra Shastri ತಮ್ಮ ಕಾರ್ಯಕ್ರಮಕ್ಕಾಗಿ Chhattisgarh ಕ್ಕೆ ಬಂದಿದ್ದು ಸರ್ಕಾರಿ ವಿಮಾನದಲ್ಲಿ. ಪತ್ರಕರ್ತ ಅನುರಾಗ್ ದ್ವಾರಿ ಹಂಚಿಕೊಂಡಿರುವ ವಿಡಿಯೋದಲ್ಲಿ Dhirendra Shastri ಇಳಿತಿರುವ ವಿಮಾನ Chhattisgarh ರಾಜ್ಯದ ಸರ್ಕಾರಿ ವಿಮಾನವಾಗಿದೆ. ಜನರ ತೆರಿಗೆ ದುಡ್ಡು ಒಬ್ಬ ಕಥಾವಾಚಕ ಸರ್ಕಾರಿ ವಿಮಾನದಲ್ಲಿ ಓಡಾಡುವುದಕ್ಕೆ ಖರ್ಚಾಗ್ತಾ ಇದೆ. ಪೊಲೀಸ್ ಅಧಿಕಾರಿಗಳು ಕರ್ತವ್ಯದಲ್ಲಿರುವಾಗ ತಮ್ಮ ಬೂಟುಗಳನ್ನ ತೆಗೆದು Dhirendra Shastri ಪಾದಗಳನ್ನ ಮುಟ್ಟುತ್ತಿದ್ದಾರೆ ಮತ್ತು Dhirendra Shastri ಆಶೀರ್ವದಿಸ್ತಾರೆ. ಕರ್ತವ್ಯದಲ್ಲಿರುವ ಪೊಲೀಸ್ ಅಧಿಕಾರಿ ಹೇಗೆ ಯಾರದ್ದೋ ಕಾಲಿಗೆ ಬೀಳ್ತಾರೆ? ಪೊಲೀಸ್ ಸಮವಸ್ತ್ರಕ್ಕೆ ಏನ್ ಬೆಲೆ ಉಳಿದಂತಾಯ್ತು? ಕೆಲವು ದಿನಗಳ ಹಿಂದೆ ಉತ್ತರ ಪ್ರದೇಶದ ಬಹರೇಶ್ನಲ್ಲಿನೂ ಇದೇ ರೀತಿಯ ಘಟನೆ ನಡೆಯಿತು. ಕಥಾವಾಚಕ ಪುಂಡರೀಕ್ ಗೋಸ್ವಾಮಿಗೆ ಪೊಲೀಸರು ಗೌರವ ರಕ್ಷೆ ನೀಡಿದ್ರು. ಗೌರವ ರಕ್ಷೆ ನೀಡಲಾದ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆದಾಗ ಬಹರೇಜ್ ಪೊಲೀಸರು ಭಯಭೀತರಾದ್ರು. ವಿರೋಧ ಪಕ್ಷ ಪ್ರಶ್ನೆಗಳನ್ನ ಎತ್ತಿತು. ಅಖಿಲೇಶ್ ಯಾದವ್ ಮತ್ತು ಚಂದ್ರಶೇಖರ್ ಆಜಾದ್ ಈ ಬಗ್ಗೆ ಸರ್ಕಾರದ ವಿರುದ್ಧ ಪ್ರತಿಭಟಿಸಿದ್ರು ಮತ್ತು ಪೊಲೀಸರು ಪ್ರತಿಕ್ರಿಯೆ ಕೊಡಬೇಕಾಯಿತು. ಈಗ ಧೀರೇಂದ್ರ ಶಾಸ್ತ್ರಿಯ ಪಾದ ಮುಟ್ಟಿ ಪೊಲೀಸ್ ಅಧಿಕಾರಿ ನಮಸ್ಕರಿಸ್ತಾರೆ. ಹಾಗಾದ್ರೆ Dhirendra Shastri ಅವರಿಗೆ ಯಾವ ಅಧಿಕಾರ ಇದೆ ಮತ್ತು Chhattisgarh ದ ಡಬಲ್ ಎಂಜಿನ್ ಸರ್ಕಾರ ಒಬ್ಬ ಕಥಾವಾಚಕನಿಗೆ ಹೇಗೆ ಚಾರ್ಟರ್ಡ್ ವಿಮಾನವನ್ನ ಒದಗಿಸುತ್ತೆ? ಅದೇ ಸರ್ಕಾರದ ಪೊಲೀಸ್ ಅಧಿಕಾರಿಗಳು ಅವನ ಪಾದಗಳನ್ನ ಹೇಗೆ ಮುಟ್ತಾರೆ? ಇದು ಕಳಿಸುವ ಸಂದೇಶ ಏನು? ಐಎಎಸ್, ಪಿಎಸ್ಐ ಆಗಿ ಒಬ್ಬ ಕಥಾವಾಚಕನ ಪಾದ ಮುಟ್ಟಿ ನಮಸ್ಕರಿಸುವ ಬದಲು ಕಥಾವಾಚಕನಾಗೋದೇ ಉತ್ತಮ ಅಲ್ವಾ? ಯಾರಾದ್ರೂ ಕಥಾವಾಚನ ಮಾಡೋದು, ಧಾರ್ಮಿಕ ಕಾರ್ಯಕ್ರಮ ಆಯೋಜಿಸೋದು ಆದ್ರೆ ಸರ್ಕಾರ ಕಥಾವಾಚಕನಿಗೆ ವಿಮಾನ ಒದಗಿಸಿದ್ರೆ, ಪೊಲೀಸರು ಆತನ ಪಾದಗಳನ್ನ ಮುಟ್ಟಿ ನಮಸ್ಕರಿಸಿದ್ರೆ ಅದ್ ಜನರಿಗೆ ಉತ್ತರ ಕೊಡಬೇಕಾಗತ್ತೆ. Chhattisgarh ದ ಮಾಜಿ ಮುಖ್ಯಮಂತ್ರಿ ಭೂಪೇಶ್ ಬಘೇಲ್ ಅವರು ಧೀರೇಂದ್ರ ಶಾಸ್ತ್ರಿಯನ್ನ ಟೀಕಿಸಿದ್ದಾರೆ. ಆತ BJP ಏಜೆಂಟ್ ಅಂತ ಅವರು ಹೇಳಿದ್ದಾರೆ. Dhirendra Shastri ಅವರಿಗೆ Chhattisgarh ದಲ್ಲಿ ಧರ್ಮಗ್ರಂಥಗಳ ಬಗ್ಗೆ ಜ್ಞಾನ ಹೊಂದಿರುವ ಮಹಾನ್ ಪುರುಷರು ಮತ್ತು ಸಂತರೊಂದಿಗೆ ವಾದ ಮಾಡಲು ನಾನು ಸವಾಲ್ ಹಾಕ್ತೀನಿ ಅಂತ ಭೂಪೇಶ್ ಬಘೇಲ್ ಹೇಳಿದ್ದಾರೆ. Dhirendra Shastri BJP ಏಜೆಂಟ್ ಆಗಿ ಕೆಲಸ ಮಾಡ್ತಾರೆ. Dhirendra Shastri Chhattisgarh ದ ಮಹಾನ್ ಸಂತರು ಮತ್ತು ಋಷಿಗಳ ನಡುವೆ ಚರ್ಚೆ ನಡೆಸಲಿ, ಯಾರಿಗೆ ಎಷ್ಟು ಜ್ಞಾನವಿದೆ ಅನ್ನೋದು ಸ್ಪಷ್ಟವಾಗತ್ತೆ ಅಂತ ಹೇಳಿದ್ದಾರೆ. ಸಣ್ಣ ಸಣ್ಣದಕ್ಕೂ ಬಡವರ ಮೇಲೆ ತೆರಿಗೆ ಹಾಕುವ, ಜಿಎಸ್ಟಿ ಹಾಕುವ ಸರ್ಕಾರ ಆ ದುಡ್ಡನ್ನೆಲ್ಲ ತಗೊಂಡು ಹೋಗಿ ಕಥಾವಾಚಕನಿಗೆ ವಿಮಾನ ಪ್ರಯಾಣ ಮಾಡಿಸೋಕೆ ಸುರ್ಸತ್ತೆ ಅಂತಂದ್ರೆ ಎಂತಹ ಸ್ಥಿತಿ ಇದೆ ಇಲ್ಲಿ? ಹಾಗಾದ್ರೆ ಇದು ಮೋದಿ ಹೇಳ್ತಿರುವ ವಿಕಸಿತ ಭಾರತನ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.